ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, Basic to Advance fundamental analysis ನಾಲ್ಕನೇ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ನಾವು ಎಂಟರ್ಪ್ರೈಸ್ ವ್ಯಾಲ್ಯೂದ ಬಗ್ಗೆ ಡೀಟೇಲ್ದಾಗ ಕಲಿಯೋನು. ಫಂಡಮೆಂಟಲ್ ಅನಾಲಿಸಿಸ್ನಾಗ ವೀಕ್ಷಕರೇ, ಎಂಟರ್ಪ್ರೈಸ್ ವ್ಯಾಲ್ಯೂದ ಮಹತ್ವ ಭಾಳ ಐತಿ. ಭಾಳ ಜನರ ರಿಟೇಲ್ ಇನ್ವೆಸ್ಟರ್ಸ್ ಹೆಚ್ಚು ಮಾರ್ಕೆಟ್ ಕ್ಯಾಪನ್ನು ನೋಡ್ತೇವೆ ನಾವು ಯಾವಾಗನು ಫಂಡಮೆಂಟಲ್ ಅನಾಲಿಸಿಸ್ ಮಾಡೋದು ಮುಂದೆ. ಮಾರ್ಕೆಟ್ ಕ್ಯಾಪ್ ಅಂದ್ರೆ ಏನು ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ನೀವು ನಂದು ಎರಡನೇ ವಿಡಿಯೋನ ನೋಡ್ರಿ ಈ ಸೀರೀಸ್ನಾಗಿಂದ, ಅಂದ್ರೆ ನಿಮ್ಗೆ ಮಾರ್ಕೆಟ್ ಕ್ಯಾಪ್ ಬಗ್ಗೆ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ವೀಕ್ಷಕರೇ, ಮಾರ್ಕೆಟ್ ಕ್ಯಾಪ್ ಗತ್ಲೇನ ಎಂಟರ್ಪ್ರೈಸ್ ವ್ಯಾಲ್ಯೂನೂ ಇರ್ತೈತಿ, ಬಟ್ Enterprise Value ನಮಗೆ ಇನ್ನೂ ಸ್ವಲ್ಪ ಡೀಟೇಲ್ದಾಗ ಹೇಳ್ತೈತಿ. ಮಾರ್ಕೆಟ್ ಕ್ಯಾಪ್ ವೀಕ್ಷಕರೇ ಅಷ್ಟು ನಮಗೆ ಡೀಟೇಲ್ದಾಗ ಹೇಳಂಗಿಲ್ಲ. ಆದ ಕಾರಣ ಭಾಳ ವೀಕ್ಷಕರೇ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ ಮಾರ್ಕೆಟ್ ಕ್ಯಾಪ್ಗಿಂತನೂ Enterprise Value ನೋಡೋದನ್ನು ಭಾಳ ಮಹತ್ವವನ್ನು ಕೊಡ್ತಾರೆ. ಆದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು Enterprise Value ಬಗ್ಗೆ ಡೀಟೇಲ್ದಾಗ ಕಲಿಯೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವು ಮಾರ್ಕೆಟ್ ಕ್ಯಾಪ್ ಮತ್ತು Enterprise Value ನಡಕ ಏನು ಡಿಫ್ರೆನ್ಸ್ ಐತಂತ ತಿಳ್ಕೊಳ್ಳೋನು. ವೀಕ್ಷಕರೇ, ನಾವು ಫಸ್ಟ್ ಮಾರ್ಕೆಟ್ ಕ್ಯಾಪನ್ನು ಕಂಡುಹಿಡಿಯೋ ಫಾರ್ಮುಲಾ ಬಗ್ಗೆ ಕಲಿಯೋನು. ನೋಡ್ರಿ, ಇದ ಎರಡನೇ ವಿಡಿಯೋನ ಹೇಳಿದ್ನಿಲ್ಲ ರೀ, ಆ ವಿಡಿಯೋನಾಗನು ನಿಮಗೆ ತಿಳಿಸೇನಿ. ಮಾರ್ಕೆಟ್ ಕ್ಯಾಪ್ ಸಾಮಾನ್ಯವಾಗಿ ನಾವು ಯಾವ ಥರ ಕಂಡು ಹಿಡಿತೇವೆ ಅಂತಂದ್ರೆ ವೀಕ್ಷಕರೇ, ಸ್ಟಾಕ್ದ ಕರೆಂಟ್ ಪ್ರೈಸ್ ಇಂಟು ಕಂಪ್ನಿದ ಟೋಟಲ್ ನಂಬರ್ ಆಫ್ ಔಟ್ಸ್ಟ್ಯಾಂಡಿಂಗ್ ಶೇರ್ಸನ್ನು ಮಾಡ್ತೇವೆ. ಒಮ್ಮೆಗೇನು ವೀಕ್ಷಕರೇ ವ್ಯಾಲ್ಯೂ ಬರ್ತೈತಿ, ಅದ ಮಾರ್ಕೆಟ್ ಕ್ಯಾಪ್ ಇರ್ತೈತಿ. ಮಾರ್ಕೆಟ್ ಕ್ಯಾಪ್ ಸಾಮಾನ್ಯವಾಗಿ ನಮಗೆ ಕಂಪ್ನಿದ ಟೋಟಲ್ ಬೆಲೆ ಎಷ್ಟೈತಿ, ಓವರ್ ಆಲ್ ಒಂದು ಕಂಪ್ನಿದ ಟೋಟಲ್ ಬೆಲೆ ಎಷ್ಟೈತಿ ಅಂತ ಹೇಳ್ತೈತಿ ನಮಗೆ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ಬರೀ ವೀಕ್ಷಕರೇ, ಎಂಟರ್ಪ್ರೈಸ್ ವ್ಯಾಲ್ಯೂದ ಫಾರ್ಮುಲಾ ಏನಂತ ತಿಳ್ಕೊಳ್ಳೋಣ. ಅಂದ್ರೆ ನಿಮ್ಗೆ ಕರೆಕ್ಟ್ ಗುರ್ತಾಗ್ಬಿಡ್ತೈತಿ ಮಾರ್ಕೆಟ್ ಕ್ಯಾಪ್ ನಡಕ ಮತ್ತು Enterprise Value ನಡಕ ಏನು ಡಿಫ್ರೆನ್ಸ್ ಐತಂತ. ನೋಡ್ರಿ ವೀಕ್ಷಕರೇ, Enterprise Value ನಡಕ ಏನು ಡಿಫ್ರೆನ್ಸ್ ಐತಂತಂದ್ರೆ ಎಂಟರ್ಪ್ರೈಸ್ ವ್ಯಾಲ್ಯೂದ ಫಾರ್ಮುಲಾ ನೋಡ್ರನ ನಿಮಗೆ ಗುರ್ತಾಗ್ಬಿಡ್ತೈತಿ. ಎಂಟರ್ಪ್ರೈಸ್ ವ್ಯಾಲ್ಯೂದ ಫಾರ್ಮುಲಾ ಏನೈತಂತಂದ್ರೆ ವೀಕ್ಷಕರೇ, ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಥವಾ ಮಾರ್ಕೆಟ್ ಕ್ಯಾಪ್ ಪ್ಲಸ್ ಕಂಪ್ನಿನಾಗಿರೋ ಟೋಟಲ್ ಸಾಲ ಮೈನಸ್ ಕಂಪ್ನಿನಾಗಿರೋ ಕ್ಯಾಶ್ ಮಾಡಾನ ಏನು ವ್ಯಾಲ್ಯೂ ಬರ್ತೈತಿ ವೀಕ್ಷಕರೇ, ಅದ Enterprise Value ನಮಗೆ ಹೇಳ್ತೈತಿ. ವೀಕ್ಷಕರೇ, ಮಾರ್ಕೆಟ್ ಕ್ಯಾಪ್ನಾಗ ಏನಾಗ್ತೈತೆ ಅಂತಂದ್ರೆ ನಾವು ಬರೀ ಅಲ್ಲಿ total number of outstanding shares ಮತ್ತು ಸ್ಟಾಕ್ದ ಕರೆಂಟ್ ಪ್ರೈಸನ್ನು ತಗೋತೀವಿ. ಎಂಟರ್ಪ್ರೈಸ್ ವ್ಯಾಲ್ಯೂನಾಗ ನಾವೇನು ಮಾಡ್ತೇವೆ ಅಂತಂದ್ರೆ ಸಾಲ ಮತ್ತು ವೀಕ್ಷಕರೇ ಕ್ಯಾಶನ್ನು ತಗೋತೀವಿ. ಅದ್ರಲ್ಲೇ ನಮಗೆ ಕ್ಲಿಯರ್ ವ್ಯೂವನ್ನು ಗುರ್ತಾಗ್ತೈತಿ. ಈ ವೀಕ್ಷಕರೇ ಒಂದು ಎಕ್ಸಾಂಪಲ್ಲೇ ನಾವು ತಿಳ್ಕೊಳ್ಳೋಣ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ ಪ್ರಾಕ್ಟಿಕಲ್ ಒಂದು ಎಕ್ಸಾಂಪಲ್ಲೇ. ವೀಕ್ಷಕರೇ, ವೈಭವ್ ಅಂತ ಒಂದು ಕಂಪ್ನಿ ಐತಂತ ತಿಳ್ಕೊರಿ. ಈ ಕಂಪ್ನಿದ ಮಾರ್ಕೆಟ್ ಕ್ಯಾಪ್ 100 ರೂಪಾಯಿ ಐತ್ರಿ. ಮತ್ತು ಈ ವೈಭವ್ ಅನ್ನೋ ಕಂಪ್ನಿದನ ಸಾಲ ವೀಕ್ಷಕರೇ 20 ರೂಪಾಯಿ ಐತಿ. ಮತ್ತು ವೈಭವ್ ಅನ್ನೋ ಕಂಪ್ನಿನಾಗ ಕ್ಯಾಶನ್ನು 30 ರೂಪಾಯಿ ಬಿದ್ದೈತ್ರಿ.
ಈ ವೀಕ್ಷಕರೇ, ಯಾರಿಗರೆ ವೈಭವ್ ಕಂಪ್ನಿಯನ್ನು ತೊಗೋಬೇಕಂತಂದ್ರೆ ಅವ್ರು ಎಷ್ಟು ರೊಕ್ಕ ಕೊಡ್ಬೇಕ್ರಿ? 100 ರೂಪಾಯಿ ಕೊಡ್ಬೇಕು. ಯಾಕಂತಂದ್ರೆ ವೈಭವ್ದ ಕಂಪ್ನಿದ ಮಾರ್ಕೆಟ್ ಕ್ಯಾಪ್ 100 ರೂಪಾಯಿ ಐತಿ. ಈಗ ಯಾರೇ ಒಬ್ಬರು ವೀಕ್ಷಕರೇ 100 ರೂಪಾಯಿ ಕೊಟ್ಟ ವೈಭವ್ ಕಂಪ್ನಿಯನ್ನು ಬಾಯ್ ಮಾಡಿರಂತಂದ್ರೆ ಅವ್ರ ವೈಭವ್ ಕಂಪ್ನಿದ ಓನರನು ಆಗ್ತಾರ, ಪ್ಲಸ್ ವೈಭವ್ ಕಂಪ್ನಿನಾಗಿರೋ ಸಾಲದನು ಓನರ್ ಆಗ್ತಾರ, ಮತ್ತು ವೈಭವ್ ಕಂಪ್ನಿನಾಗಿರೋ ಕ್ಯಾಶ್ ಅದನ್ನು ಓನರ್ ಆಗ್ತಾರ. ಅದ ಕಾರಣ ವೀಕ್ಷಕರೇ, Enterprise Value ನಮಗೆ ಮಾರ್ಕೆಟ್ ಕ್ಯಾಪ್ಗಿಂತನೂ ಚಲೋ ವೀಕ್ಷಕರೇ ಸಂಕೇತವನ್ನು ಕೊಡ್ತೈತಿ. ನೋಡ್ಬೋದು ನೀವು, ವೈಭವ್ ಕಂಪ್ನಿಯನ್ನು ಯಾರೋ ಬಂದ 100 ರೂಪಾಯಿ ವೀಕ್ಷಕರೇ ಬಾಯ್ ಮಾಡಿರ. ವೈಭವ್ ಕಂಪ್ನಿ ಓನರ್ ಆಗೋ ಜೊತೆ ಜೊತೆಗೆ ಅವರ ವೈಭವ್ ಕಂಪ್ನಿದ ಸಾಲದನ್ನು ಓನರ್ ಆಗ್ತಾರ. ಆದ ಕಾರಣ ವೈಭವ್ ಕಂಪ್ನಿದ ವ್ಯಾಲ್ಯೂ 100 ರೂಪಾಯಿ ಇತ್ತ, ಅದ್ರಾಗ ಸಾಲ 20 ರೂಪಾಯಿ ಇತ್ತ. ಆದ ಕಾರಣ ವೀಕ್ಷಕರೇ ಪ್ಲಸ್ 20 ರೂಪಾಯಿ ಮಾಡೋನು ಎಷ್ಟಾತ್ರಿ ವೀಕ್ಷಕರೇ? 120 ರೂಪಾಯಿ ಆತ. ಈಗ ನೀವು ಏನ್ರಿ ವೈಭವ್ ಕಂಪ್ನಿಯನ್ನು 100 ರೂಪಾಯಿಗೆ ಬಾಯ್ ಮಾಡ್ರನು ಅದು ವೀಕ್ಷಕರೇ ನಿಮಗೆ ಎಷ್ಟು ರೂಪಾಯಿಗೆ ಬಿದ್ದಂಗೆ ಆತ್ರಿ? 120 ರೂಪಾಯಿಗೆ ಬಿದ್ದಂಗೆ ಆತ. ಯಾಕಂತಂದ್ರೆ ಕಂಪ್ನಿದ ಓನರ್ ಆಗೋ ಜೊತೆ ಜೊತೆಗೆನ ನೀವು ಆ ಕಂಪ್ನಿದ ಸಾಲದನ್ನು ಓನರ್ ಆಗಿರ್ತೀರಿ, ಆ ಸಾಲನು ನೀವು ತುಂಬಬೇಕಾಗ್ತೈತಿ. ಅನಾನ ನೀವು 100 ರೂಪಾಯಿ ವೀಕ್ಷಕರೇ ಆ ಕಂಪ್ನಿಯನ್ನು ಬಾಯ್ ಮಾಡ್ರನು ಅದೇನು 20 ರೂಪಾಯಿ ಇರ್ತೈತಿ ಅದು ನೀವು ತುಂಬಬೇಕಾಗ್ತೈತಿ. ಅದ ಕಾರಣ ಅದು ಪ್ಲಸ್ ಮಾಡ್ರೆ ನಮಗೇನು ಗೊತ್ತಾಗ್ತೈತಿ, ನೀವು 100 ರೂಪಾಯಿಗೆ ಬಾಯ್ ಮಾಡ್ರನು ಆ ಕಂಪ್ನಿ ನಿಮ್ಗೆ 120 ರೂಪಾಯಿಗೆ ಬಿತ್ತ. ಬಟ್ ವೈಭವ್ ಕಂಪ್ನಿದ ಫಂಡಾಮೆಂಟಲ್ ಭಾಳ ಚಲೋ ಐತ್ರಿ. ಆದ ಕಾರಣ ವೈಭವ್ ಕಂಪ್ನಿನಾಗ ವೀಕ್ಷಕರೇ 30 ರೂಪಾಯಿ ಕ್ಯಾಶನ್ನು ಇತ್ತ. ಆದ ಕಾರಣ ನಾವು 120 ರೂಪಾಯಿ ನಿಮಗೆ ಬಿತ್ರಿ. ಆ ಕಂಪ್ನಿ ಸಾಲದ ಜೊತೆಗೆ ಆ ಕಂಪ್ನಿದ ಓನರ್ ಜೊತೆಗೆ ಆ ಕಂಪ್ನಿನಾಗ ಇರೋ ಕ್ಯಾಶ್ ಅದನ್ನು ಓನರ್ ಆಗಿರ್ತೀರಿ. ಆದ ಕಾರಣ ವೀಕ್ಷಕರೇ 120 ರೂಪಾಯಿ ಓವರ್ ಆಲ್ ನಿಮಗೆ ಸಾಲದ ಜೊತೆಗೆ ಈ ಕಂಪ್ನಿ ಬಿದ್ದಿದ್ರಿಂದನೂ ಓವರ್ ಆಲ್ ನಿಮಗೆ ಈ ಕಂಪ್ನಿ 120 ರೂಪಾಯಿ ಬಿದ್ರೂ ಅದ್ರ 30 ರೂಪಾಯಿ ಕ್ಯಾಶ್ ಇರ್ತೈತಿ. ಆದ ಕಾರಣ ಮೈನಸ್ 30 ರೂಪಾಯಿ ಮಾಡ್ರೆ ನಿಮಗೆ ಎಷ್ಟು ಬಿತ್ರಿ? ಓವರ್ ಆಲ್ 90 ರೂಪಾಯಿಗೆ ಬಿದ್ದಂಗೆ ಆತ್ರಿ ವೈಭವ್ ಕಂಪ್ನಿ. 100 ರೂಪಾಯಿಗೆ ವೈಭವ್ ಕಂಪ್ನಿ ತೊಂದ್ರಿ, ಅದ್ರಾಗ ಸಾಲ 20 ರೂಪಾಯಿದಿತ್ತ, ಬಟ್ ಅದ್ರಾಗ 30 ರೂಪಾಯಿ ಕ್ಯಾಶ್ನೂ ಇತ್ತು ಆ ಕಂಪ್ನಿನ್ಯಾಗ. ಆದ ಕಾರಣ ವೀಕ್ಷಕರೇ ನೀವು ವೈಭವ್ ಕಂಪ್ನಿಯನ್ನು 100 ರೂಪಾಯಿಗೆ ಬಾಯ್ ಮಾಡ್ರನು ಅದು ನಿಮ್ಗೆ 90 ರೂಪಾಯಿಗನ ಬಿದ್ದಂಗಾತ. ಇದು ವೀಕ್ಷಕರೇ ಚಲೋ ಸಂಕೇತ ಕೊಡ್ತೈತಿ. ಆದ ಕಾರಣ ವೀಕ್ಷಕರೇ ಈ ಥರ ಯಾವ ಕಂಪ್ನಿದು Enterprise Value ಇರ್ತೈತಲ್ಲ ರೀ, ಆ ಕಂಪ್ನಿ ಚಲೋ ರೀ. ಈ ವೀಕ್ಷಕರೇ ಬರೀ ಲೈವ್ ಎಕ್ಸಾಂಪಲ್ಲೇ ತಿಳ್ಕೊಳ್ಳೋನು ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಗುರ್ತಾಗ್ತೈತಿ. ಈಗ ಬೇಸಿಕ್ರೆ ಕ್ಲಿಯರ್ ಆಗೈತೆ ಅಂತ ನನಗೆ ಅನಿಸ್ತೈತಿ. ಭಾಳ ಸರಳವಾಗಿ ಒಂದು ಉದಾಹರಣೆ ಮುಖಾಂತರ ನಿಮ್ಗೆ ತಿಳಿಸಿನಿ. ಈಗ ವಡಾಫೋನ್ ಐಡಿಯಾ ವೀಕ್ಷಕರೇ, ವಡಾಫೋನ್ ಐಡಿಯಾ ನಿಮ್ಮೆಲ್ಲರಿಗೂ ಗುರ್ತೈತಿ. ಇದು ಟೆಲಿಕಾಮ್ ಕಂಪ್ನಿ ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೋದಾ. ವಡಾಫೋನ್ ಐಡಿಯಾದ ವೀಕ್ಷಕರೇ ಮಾರ್ಕೆಟ್ ಕ್ಯಾಪ್ ಎಷ್ಟೈತಂತಂದ್ರೆ ಅಥವಾ ವಡಾಫೋನ್ ಐಡಿಯಾದ ಓವರ್ ಆಲ್ ಕಂಪ್ನಿದ ಬೆಲೆ ಎಷ್ಟೈತಂತಂದ್ರೆ ಮಾರ್ಕೆಟ್ ಕ್ಯಾಪ್ನಾಗ ನಮಗೆ ಗುರ್ತಾಗ್ತೈತಿ ಎಷ್ಟೈತ್ರಿ? 73,240 ಕೋಟಿ ಐತಿ. ನೀವು ಅಂತಿರ್ಬೋದ ಇದು ಚಲೋ ಆತ್ಲ ಅಂತ, ಹಾಗೆ ಎಕ್ಸಾಂಪಲ್ ಅನ್ನತೇನ್ರಿ, ಇದೇನು ಕಡಿಮೆ ಇಲ್ಲ ಅಮೌಂಟ ಅಂದ್ರೂ ಎಕ್ಸಾಂಪಲೇ ನಾವು ಹಂಗೆ ತಿಳ್ಕೊಂಡ್ರೆ ಇದು ಚಲೋನ ಐತಿ ಡೀಲ. ಯಾಕಂತಂದ್ರೆ 73,000 ಕೋಟಿನಾಗ ನಮಗೆ ಓವರ್ ಆಲ್ ಈ ದೇಶನಾಗಿರೋ ವಡಾಫೋನ್ ಐಡಿಯಾದೆಲ್ಲ ಟವರ್ ಕಂಪ್ನಿಗಳ ಅದೆಲ್ಲ ಸಿಗ್ತೈತ್ಲ ಅಂತ ನೀವು ಖುಷಿ ಆಗ್ತಿರ್ಬೋದ.
ಬಟ್ ವೀಕ್ಷಕರೇ, ಹಂಗಿಲ್ಲ. ಮಾರ್ಕೆಟ್ ಕ್ಯಾಪ್ ನೋಡ್ಬೋದು ನೀವು ಎಷ್ಟೈತ್ರಿ? 73,240 ಕೋಟಿ ಐತಿ. ಬಟ್ Enterprise Value ನೋಡ್ಬೋದು ನೀವು, 3,09,601 ಕೋಟಿ ಐತಿ. ಅಂತಂದ್ರೆ ನೀವು ವೀಕ್ಷಕರೇ ಇಷ್ಟು ಕೊಟ್ಟು ಈ ಕಂಪ್ನಿಯನ್ನು ಬಾಯ್ ಮಾಡ್ರನು ನಿಮಗೆ ಖರೆ ಅಂದ್ರೆ ಈ ಕಂಪ್ನಿ ಎಷ್ಟು ರೂಪಾಯಿಗೆ ಬಿದ್ದಂಗೆ ಆತ್ರಿ? ಇಷ್ಟು ರೂಪಾಯಿಗೆ ಬಿದ್ದಂಗಾತ. 3,09,601 ಕೋಟಿಗ ಬಿದ್ದಂಗಾತ. 73,000 ನೀವು ಕೊಟ್ರಿ, ಬಟ್ ವೀಕ್ಷಕರೇ ಅಸ್ಲಿ ಕಂಪ್ನಿದ ಬೆಲೆ ಇಷ್ಟನ ಐತಿ. ಯಾಕಂತಂದ್ರೆ ವೀಕ್ಷಕರೇ ಈ ಕಂಪ್ನಿನ್ಯಾಗ ಸಾಲ ಭಾಳ ಐತಿ. ನೋಡ್ಬೋದ ಎಷ್ಟೈತ್ರಿ ಸಾಲ? 2,50,000 ಕೋಟಿ ಸಾಲ ಐತಿ. ನೀವು 73,000 ಕೋಟಿ ಕೊಟ್ಟು ಬಾಯ್ ಮಾಡ್ರನು ಈ ಕಂಪ್ನಿದ ಓನರ್ ಆಗ್ತೀರಿ ನೀವು. ಬಟ್ ಅದ್ರ ಜೊತೆ ಜೊತೆಗೆ ನೀವು ಆ ಕಂಪ್ನಿದ ಸಾಲದನ್ನು ಓನರ್ ಆಗ್ತೀರಿ. ಇದೇನು 2,50,000 ಕೋಟಿ ಇದೇನು ಸಾಲ ಐತಿ ವೀಕ್ಷಕರೇ, ಅದು ನೀವು ತುಂಬಬೇಕಾಗ್ತೈತಿ. ಆದ ಕಾರಣ ವೀಕ್ಷಕರೇ ಈ ತಪ್ಪದಿಂದ ನಮಗೆ ತಪ್ಸಾಕ Enterprise Value ಉಪಯೋಗ ಆಗ್ತೈತಿ. ಆದ ಕಾರಣ ಮಾರ್ಕೆಟ್ ಕ್ಯಾಪ್ಗಿಂತನೂ Enterprise Value ನೋಡ್ಬೇಕಾ. ಒಂದೊಂದು ಕಂಪ್ನಿಗಳು ವೀಕ್ಷಕರೇ ಎಂಟರ್ಪ್ರೈಸ್ ವ್ಯಾಲ್ಯೂವನ್ನು ನೋಡಿನ ಒಂದೊಂದು ಸಲ ಪ್ರಾಫಿಟನ್ನು ಮಾಡಿಕೊಡ್ತಾವ. ಎಕ್ಸಾಂಪಲ್ ಟಾಟಾ ಎಲೆಕ್ಸಿ. ಟಾಟಾ ಎಲೆಕ್ಸಿ ವೀಕ್ಷಕರೇ ನಿಮಗೀಗ ನೋಡ್ಬೋದು ಎಷ್ಟು ಬೀಳತೈತೆ ಅಂತಂದ್ರೆ ಅದ್ರದ್ದು ಕಂಪ್ನಿ ಟೋಟಲ್ ಬೆಲೆ 39,180 ಕೋಟಿ ಕಂಪ್ನಿದ ಟೋಟಲ್ ಬೆಲೆ ಬೀಳತೈತಿ. ಬಟ್ Enterprise Value ನೋಡ್ಬೋದು ನೀವು 37,766 ಕೋಟಿ ಅಷ್ಟೇ ಐತಿ. ಅಂತಂದ್ರೆ ನಾ ಕ್ಯಾಲ್ಕುಲೇಟ್ರ್ ಮುಖಾಂತರ ನಿಮಗೆ ತೋರಿಸ್ತೇನೆ, ಅಂದ್ರೆ ನಿಮಗೆ ಕರೆಕ್ಟ್ ಗುರ್ತಾಗ್ತೈತಿ ವೀಕ್ಷಕರೇ. ನೋಡಿರಿ ವೀಕ್ಷಕರೇ, ಟಾಟಾ ಎಲೆಕ್ಸಿದ ಮಾರ್ಕೆಟ್ ಕ್ಯಾಪ್ ಎಷ್ಟೈತ್ರಿ? 39,180 ಕೋಟಿ ಐತಿ. ಅತ್ರ ವೀಕ್ಷಕರೇ ನಾವು ಎಂಟರ್ಪ್ರೈಸ್ ವ್ಯಾಲ್ಯೂವನ್ನು ಮೈನಸ್ ಮಾಡ್ರೆ 37,766 ಕೋಟಿ ಮಾಡ್ರೆ ಎಷ್ಟು ಬರ್ತೈತ್ರಿ? 1,414 ಕೋಟಿ ಬರ್ತೈತಿ. ಅಂತಂದ್ರೆ 39,180 ಕೋಟಿ ಕೊಟ್ಟು ನೀವು ಟಾಟಾ ಎಲೆಕ್ಸಿಯನ್ನು ವೀಕ್ಷಕರೇ ಬಾಯ್ ಮಾಡ್ರನು ನಿಮ್ಗೆ ಇಷ್ಟರದ ಪ್ರಾಫಿಟ್ ಆಗ್ತೈತಿ. ಯಾಕಂತಂದ್ರೆ ಇಷ್ಟು ವೀಕ್ಷಕರೇ 1,414 ಕೋಟಿ ಕ್ಯಾಶ್ ಟಾಟಾ ಎಲೆಕ್ಸಿದ ಟೇಜರಿನ್ಯಾಗ ಬಿದ್ದಾವ. ಟಾಟಾ ಎಲೆಕ್ಸಿದ ಕಂಪ್ನಿ ಜೊತೆ ಜೊತೆಗೆ ಆ ಟೇಜ್ರಿನ ಇರೋ ಏನು ಕ್ಯಾಶ್ ಇದಾವ ಇವ 1,414 ಕೋಟಿ ಹತ್ರದನ್ನು ವೀಕ್ಷಕರೇ ನೀವು ಓನರ್ ಆಗ್ತೀರಿ, ಅಲ್ಲಿ ನಿಮಗೆ ಲಾಭ ಆಗ್ತೈತಿ. ಇದು ವೀಕ್ಷಕರು ಒಂದು ಚಲೋ ಕಂಪ್ನಿದ ಸಂಕೇತ. ಎತ್ತರ ಪ್ರಕಾರ ರೀ Enterprise Value ಪ್ರಕಾರ ವೀಕ್ಷಕರೇ ಚಲೋ ಕಂಪ್ನಿ ಅಂತ ಇದ ಒಂದು ವ್ಯಾಲ್ಯೂ ಮುಖಾಂತರ ನಾವು ಅನ್ನಕ್ಕೆ ಬರಂಗಿಲ್ಲ. ಹಲವಾರು ಮತ್ತು ವೀಕ್ಷಕರೇ ಫ್ಯಾಕ್ಟರ್ಸ್ ಇದಾವ ಮತ್ತು ಹಲವಾರು ರೇಷಿಯೋಗಳಿದಾವ, ಅವೆಲ್ಲ ನೋಡಿ ನಾವು ಲಾಸ್ಟಿಗೆ ಇದು ಚಲೋ ಕಂಪ್ನಿ ಅಂತೀವಿ. ಬಟ್ ವೀಕ್ಷಕರೇ ಇದೀಗ ರಿಸರ್ಚ್ ಮಾಡೋಕೆ ಅಡ್ಡಿ ಇಲ್ಲ ಅಂತ ನಾವು ಇದ್ರಲ್ಲೇನ ತಿಳ್ಕೊಬೋದ. ಈಗ ವೀಕ್ಷಕರೇ ನೋಡ್ಬೋದು ಇಷ್ಟು ಕಂಪ್ನಿ ಕಡೆ ಕ್ಯಾಶ್ ಇದಾವ, ಇಷ್ಟು ಮಾರ್ಕೆಟ್ ಕ್ಯಾಪ್ ಐತಿ, 39,180 ಕೋಟಿ ಟಾಟಾ ಎಲೆಕ್ಸಿದ ಮಾರ್ಕೆಟ್ ಕ್ಯಾಪ್ ಐತಿ. ನಾವು ಮೈನಸ್ ವೀಕ್ಷಕರು ಏನು ಮಾಡಿದ್ದು Enterprise Value ಮಾಡಿದ್ದು ಅಂದ್ರೆ ನಮಗೆ ಗುರ್ತಾ ಬಿಡ್ತಾ 1,414 ಕೋಟಿ ಕ್ಯಾಶ್ ಬರ್ತಾವ ಅಂತ ಗುರ್ತಾತ. ಈ ವೀಕ್ಷಕರೇ ಮೈನಸ್ ಮಾಡಿ 39,180 ಕೋಟಿ ಮಾಡಿನ ಅಂತ ತಿಳ್ಕೊರಿ ಮಾರ್ಕೆಟ್ ಕ್ಯಾಪ್ ಟಾಟಾ ಎಲೆಕ್ಸಿದ.
ಅಂದರೆ ಎಷ್ಟು ಬಂತ್ರಿ? 37,766 ಕೋಟಿ ಬಂತ. ಅಂದ್ರೆ ಒಂದೇನಂತಂದ್ರೆ ಹೇಳತ್ತೇನೆ ತಿಳ್ಕೊರಿ, ನೀವು ಟಾಟಾ ಎಲೆಕ್ಸಿಯನ್ನ ಫುಲ್ ಬಾಯ್ ಮಾಡ್ರಿ ಅಂತ ತಿಳ್ಕೊರಿ. 39,180 ಕೋಟಿ ಕೊಟ್ಟು ಫುಲ್ ಬಾಯ್ ಮಾಡ್ರನು ಅದು ನಿಮಗೆ 39,180 ಕೋಟಿ ವೀಕ್ಷಕರೇ ಬೀಳಿಲ್ಲ. ಅದು ನಿಮಗೆ ಎಷ್ಟು ಬಿತ್ರಿ? 37,766 ಕೋಟಿನ ಬಿತ್ತ. ಯಾಕಂತಂದ್ರೆ ಏನು ನೀವು ಕಂಪ್ನಿಯನ್ನು ಬಾಯ್ ಮಾಡಿರಿ, ಆ ಕಂಪ್ನಿದ ಟೇಜ್ರಿನಾಗ 1,414 ಕೋಟಿ ಕ್ಯಾಶನು ಇತ್ತ. ಅದು ವೀಕ್ಷಕರೇ ನಿಮಗೆ ಫ್ರೀನಾಗ ಸಿಕ್ಕಿದಂಗನ. ನಾನು ವೀಕ್ಷಕರೇ ಇದು ಚಲೋ ಕಂಪ್ನಿದ ಸಂಕೇತ. ಕೆಟ್ಟ ಕಂಪ್ನಿದ ನಾನು ನಿಮಗೆ ತೋರಿಸಿನಿ ವಡಾಫೋನ್ ಐಡಿಯಾದ. ನೋಡಿರಿ ವೀಕ್ಷಕರೇ, ಮೇನ್ ಏನಂತಂದರೆ ಈ ರೇಷೋ ಬಗ್ಗೆ ಎಷ್ಟಾಗ್ತೈತೆ ಅಷ್ಟೇ ಡೀಟೇಲ್ದಾಗ ನಾನು ನಿಮಗೆ ತಿಳ್ಸಾಕ ಪ್ರಯತ್ನವನ್ನು ಪಟ್ನಿ. ತಿಳಿಸೇನು ನಾ ನಿಮ್ಗೆ ಅಂದ್ರೂ ಕ್ಲಿಯರ್ ಆಗಲಿಲ್ಲ ಅಂತಂದ್ರೆ ಇನ್ನೊಂದ್ಸಲ ಈ ವಿಡಿಯೋವನ್ನು ಡೀಟೇಲ್ದಾಗ ಸರಳವಾಗಿ ನೋಡ್ರಿ. ಅಂದ್ರೆ ನಿಮಗೆ ಕರೆಕ್ಟಾಗಿ ನಾ ಏನು ಹೇಳತ್ತೀನಿ ಏನಿಲ್ಲ, ಮಾರ್ಕೆಟ್ ಕ್ಯಾಪ್ ನಡಕ ಮತ್ತು Enterprise Value ನಡಕ ಏನು ಡಿಫ್ರೆನ್ಸ್ ಐತಂತ ನಿಮ್ಗೆ ಕರೆಕ್ಟ್ ಗುರ್ತಾಗ್ಬಿಡ್ತೈತಿ. ಮೇನ್ ಏನಂತಂದ್ರೆ ಎಂಟರ್ಪ್ರೈಸ್ ವ್ಯಾಲ್ಯೂದೇನಿದು ಫಾರ್ಮುಲಾ ಐತ್ಲ ರೀ ವೀಕ್ಷಕರೇ, ಈ ಫಾರ್ಮುಲಾವನ್ನು ನೋಡ್ರನ ನಿಮಗೆ ಗುರ್ತಾಗ್ಬಿಡ್ತೈತಿ. ನಾನು ವೀಕ್ಷಕರೇ ಈ ಫಾರ್ಮುಲಾ ಬಗ್ಗೆನೂ ಡೀಟೇಲ್ದಾಗ ಅನಾಲಿಸಿಸ್ ಮಾಡಿರಿ ಮತ್ತು ಈ ರೇಷೋವನ್ನು ಹಲವಾರು ಮತ್ತು ಕಂಪ್ನಿಗಳ್ನ್ಯಾಗ ಟ್ರೈ ಮಾಡಿರಿ. ಈ ರೇಷೋ ವೀಕ್ಷಕರೇ ನಿಮ್ಮ ಸ್ಕ್ರೀನರ್.ಇನ್ನಾಗ ಕಾಣಲಿಲ್ಲ ಅಂತಂದರೆ ಎಂಟರ್ಪ್ರೈಸ್ ವ್ಯಾಲ್ಯೂದ ಇದು ರೇಷೋ, ಇಲ್ಲಿ ಹೋಗಿ ನೀವು ಎಂಟರ್ಪ್ರೈಸ್ ವ್ಯಾಲ್ಯೂವನ್ನು ಬರೆದ ಅದನ್ನು ಆ್ಯಡ್ ಮಾಡಿರಿ. ಅಂದರೆ ನಿಮ್ಗೆ ನಿಮ್ಮ ಸ್ಕ್ರೀನರ್.ಇನ್ನಾಗನು ಕಾಣಕ್ಕೆ ಸ್ಟಾರ್ಟ್ ಆಗ್ತೈತಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಿಮಗೆ ಎಂಟರ್ಪ್ರೈಸ್ ವ್ಯಾಲ್ಯೂದ ಬಗ್ಗೆ ಡೀಟೇಲ್ದಾಗ ಗುರ್ತಾಗಿರ್ಬೋದು ಅಂತ ನನಗೆ ಅನಿಸ್ತೈತಿ. Enterprise Value ವೀಕ್ಷಕರೇ ಭಾಳ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಯೂಸ್ ಮಾಡ್ತಾರೆ. ನಾನು ವೀಕ್ಷಕರೇ ಇಂಥ ರೇಷೋ ಬಗ್ಗೆ ನಿಮಗೆ ರೊಕ್ಕ ಕೊಟ್ರನು ಕೋರ್ಸ್ನಾಗನು ಹೇಳಂಗಿಲ್ಲ, ಆದ್ರೆ ನಾನು ನಿಮಗೆ ಫ್ರೀನಾಗ ಇವತ್ತಿನ ಈ ವಿಡಿಯೋನಾಗ ತಿಳಿಸೀನಿ. ನಾನು ಈ ವಿಡಿಯೋಗೆ ಲೈಕ್ ಮಾಡಿರ್ಕಲ ಇದ್ರೆ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸ್ಯ ಬೇರೆದವ್ರಿಗೂ ಈ ವಿಡಿಯೋನ ಶೇರ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.